pocso ಕೇಸ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ bs yediyurappa ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ತಮ್ಮ ವಿರುದ್ಧದ ಆರೋಪಕ್ಕೆ BSY ಉತ್ತರವನ್ನ ಕೊಟ್ಟಿದ್ದಾರೆ. ಅವರ ಮಾನಸಿಕ ಆರೋಗ್ಯ ಸರಿ ಇರಲಿಲ್ಲ, ಪೊಲೀಸ್ ಕಮಿಷನರ್ ಬಳಿ ಅವರನ್ನ ಕಳಿಸಿದ್ದೆ. ಉಪಕಾರ ಮಾಡ್ಲಿಕ್ಕೆ ಹೋದ್ರೆ ಹೀಗೆ ಮಾಡ್ತಾರೆ, ಇದೆಲ್ಲ ನಿರೀಕ್ಷೆ ಮಾಡಿರ್ಲಿಲ್ಲ, ಎಲ್ಲವನ್ನೂ ಕೂಡ ಎದುರಿಸ್ತೀವಿ ಅಂತ ಹೇಳಿದ್ರು yediyurappa. ಒಂದೂವರೆ ತಿಂಗಳ ಹಿಂದಿನ ಘಟನೆ ಇದು. ಕಷ್ಟ ಇದೆ ಅಂದ್ರು, ಸ್ವಲ್ಪ ಹಣವನ್ನ ಕೊಟ್ಟಿದ್ದೆ. ರಾಜಕೀಯ ಷಡ್ಯಂತ್ರ ಅಂತ ನಾನು ಹೇಳಲ್ಲ, ರಾಜಕೀಯ ಷಡ್ಯಂತ್ರ ಅಲ್ಲ, ಆಕೆ ಮಾನಸಿಕವಾಗಿ ಒಂದು ರೀತಿಯ ಅಸ್ವಸ್ಥಳ ರೀತಿಯಲ್ಲಿ ವರ್ತಿಸ್ತಾ ಇರುವಂಥದ್ದು ಅನ್ನುವಂಥದ್ದನ್ನ ಹೇಳ್ತಾ ಇದ್ರು. ತಾಯಿ ಮಗಳು ಅನೇಕ ಬಾರಿ ಬಂದಿದ್ರು, ನಮ್ಮ ಮೇಲೆ ಏನೇನೋ ಹೇಳಿದ್ದಾರೆ ಅಂತ yediyurappa ನವರು ರಿಯಾಕ್ಷನ್ ಕೊಟ್ರು.
ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಅಂತ ಗೊತ್ತಾಯ್ತು. ನನ್ನ ಮೇಲೆ ಯಾರೋ ಬೆಣ್ಣು ಮಗಳು ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಅಂತ ಗೊತ್ತಾಯ್ತು. ಈಗ ಒಂದೊಂದೂವರೆ ತಿಂಗಳಿಂದ ಇರ್ಬೋದು. ಒಬ್ಬ ತಾಯಿ ಮಗಳು ಅನೇಕ ಸಾರಿ ಇಲ್ಲಿ ಬಂದು ಹೋಗ್ತಾ ಇದ್ರು, ನಾವು ಹತ್ರ ಸೇರಿಸ್ತಾ ಇರಲಿಲ್ಲ. ನಾನು ಒಂದ್ಸರಿ ಬರ್ಬೇಕಾದ್ರೆ ಅವ್ರು ಕಣ್ಣೀರು ಹಾಕ್ತಾ ಇದ್ರು ಅಂತ ಹೇಳ್ಬಿಟ್ಟು ಒಳಗಡೆ ಕರ್ಕೊಂಡು ಕುಂಡಿಸ್ಕೊಂಡು ಕೇಳಿದೆ, ಏನು ಸಮಸ್ಯೆ ಅಂತ ತಾಯಿ ಮಗಳನ್ನಿಬ್ಬರು. ನಮ್ಗೆ ತುಂಬಾ ಅನ್ಯಾಯ ಆಗಿದೆ, ಮತ್ತೊಂದು ಮಗದೊಂದು ಅಂತ ಹೇಳಿದ್ರು. ಆಮೇಲೆ ನಾನು ಪೊಲೀಸ್ ಕಮಿಷನರ್ಗೆ ಫೋನ್ ಮಾಡಿ, ಇವ್ರೇನೋ ಅನ್ಯಾಯ ಆಗಿದೆ, ಸ್ವಲ್ಪ ನ್ಯಾಯ ಒದಗಿಸ್ಕೊಡಿ ಅಂತ ದಯಾನಂದ್ಗೆ ಫೋನ್ ಮಾಡಿ ಅವ್ರನ್ನ ಇಬ್ಬರನ್ನು ತಾಯಿ ಮಗಳನ್ನಲ್ಲಿ ಕಳಿಸ್ಕೊಟ್ರು. ಅದಾದ್ಮೇಲೆ ನನ್ನ ಮೇಲೆ ಏನೇನೋ ಮಾತಾಡೋಕೆ ಶುರು ಮಾಡಿದ್ರು. ಅಲ್ಲೇನೆ ನಾನು ಹೇಳಿದೆ, ಇದು ಯಾಕೋ ಆರೋಗ್ಯ ಮನುಷ್ಯನ ಸರಿ ಇದ್ದಂಗೆ ಕಾಣಲ್ಲ, ಹೆಚ್ಚು ಮಾತಾಡೋ ಉಪಯೋಗ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಅವರನ್ನ ಪೊಲೀಸ್ ಕಮಿಷನರ್ ಕಳಿಸ್ಕೊಟ್ಟೆ. ಪೊಲೀಸ್ ಕಮಿಷನರ್ ಎಲ್ಲ ವಿಚಾರನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡಿದ್ದಾರೆ. ಇದನ್ನ ಬೇರೆ ರೀತಿ ಮಾಡಿ ಈಗ FIR ಏನೋ ಆಗಿದೆ ಅಂತ ಹೇಳಿದ್ರು. ಅದನ್ನು ಕಾನೂನಂತೆ ಏನ್ ಬೇಕು ಎದುರಿಸೋಣ, ಅದು ಮಾಡೋಣ. ಆದ್ರೆ ಯಾವ ರೀತಿ ಒಬ್ಬರಿಗೆ ಉಪಕಾರ ಮಾಡೋಕ್ ಹೋದ್ರೆ ಈ ತರ ಆಗತ್ತೆ ಅಂತ ಸ್ವಲ್ಪ ಕಷ್ಟ ಇದೆ ಅಂತ ಹೇಳಿ ಸ್ವಲ್ಪ ದುಡ್ಡನ್ನು ಕೊಟ್ಟು ಕಳಿಸ್ತೇನೆ ನಾನು. <laughs> ಇಷ್ಟಾದ್ರೂ ಸಹ ಈ ರೀತಿಯ ಒಂದು ಬೆಳವಣಿಗೆ ಆಗಿದೆ. ಇರಲಿ, ನೋಡೋಣ, ಎದುರಿಸೋಣ ಇದೆಲ್ಲ.
BSY ವಿರುದ್ಧ pocso case ಪ್ರಕರಣದ ಸಂಬಂಧ ನಿನ್ನೆ ರಾತ್ರಿ ಒಬ್ಬ ಮಹಿಳೆ ದೂರನ್ನ ಕೊಟ್ಟಿದ್ದಾರೆ. ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ ಅಂತ ಗೃಹ ಸಚಿವ ಪರಮೇಶ್ವರ್ ತಿಳಿಸಿದ್ದಾರೆ. ಇದು ಅತ್ಯಂತ ಸೂಕ್ಷ್ಮ ವಿಷಯ, ಮಾಜಿ ಸಿಎಂ ಒಬ್ಬರಿಗೆ ಸಂಬಂಧಿಸಿದ್ದು, ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು.
ನಿನ್ನೆ ರಾತ್ರಿ ಒಬ್ಬ ಮಹಿಳೆ ಸದಾಶಿವನಗರ ಪೊಲೀಸ್ ಸ್ಟೇಷನ್ನಲ್ಲಿ yediyurappa ನವರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದನ್ನು ಪರಿಶೀಲನೆ ಮಾಡಿ, ಅವರು ಪರಿಶೀಲನೆ ಮಾಡಿ ರಿಜಿಸ್ಟರ್ ಮಾಡಿಕೊಂಡಿದ್ದಾರೆ. ಕೇಸ್ ರಿಜಿಸ್ಟರ್ ಆಗಿದೆ. ಅದರ ಬಗ್ಗೆ ಈಗ ತನಿಖೆಯನ್ನು ಪ್ರಾರಂಭ ಮಾಡ್ತಾರೆ.
ಅವರು ಕೊಟ್ಟಿರ್ತಕ್ಕಂಥ ವಿಚಾರದಲ್ಲಿ ತನಿಖೆ ಮಾಡುವವರೆಗೂ ಕೂಡ ನಾವು ಯಾವುದನ್ನು ಕೂಡ ಹೇಳೋದಕ್ಕೆ ಬರೋದಿಲ್ಲ. ಕೆಲವರು ಹೇಳ್ತಾರೆ ಅವರು ಮಾನಸಿಕ ಅಸ್ವಸ್ಥತೆ ಇದೆ ಆ ಮಹಿಳೆಗೆ ಅಂತ ಹೇಳ್ತಾರೆ. ಒಬ್ಬ ಮಾಜಿ ಮುಖ್ಯಮಂತ್ರಿಗಳನ್ನು ಅವರಿಗೆ ಸೇರಿರ್ತಕ್ಕಂಥದ್ದು, ಜೊತೆಗೆ ಒಂದು ಮಹಿಳೆ ಆಪಾದನೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಯಾವುದೇ ವಿಚಾರವನ್ನು ಹೇಳಬೇಕಾದ್ರೆ ಭಾಳ ಎಚ್ಚರಿಕೆಯಿಂದ ನಾವು ಹೇಳಬೇಕಾಗ್ತದೆ.
ಸರ್, ಚುನಾವಣಾ ಸಂದರ್ಭ ಸರ್, ಸೊ ಹಾಗಾಗಿ ಎಸ್.
ನಮಗಂತೂ ಇದರಲ್ಲಿ ಯಾವ್ದು ನಮ್ಗೆ ಗೊತ್ತೇ ಇಲ್ಲ. ರಾಜಕೀಯ ಇದರಲ್ಲಿ ಯಾವುದು ದುರುದ್ದೇಶ ನಮ್ಮಗಳಿಗೆ ಯಾರಿಗೂ ಇಲ್ಲ. ಮುಖ್ಯಮಂತ್ರಿಗಳಿಗಾಗಲಿ, ಉಪಮುಖ್ಯಮಂತ್ರಿಗಳಿಗಾಗಲಿ ಅಥವಾ ನನಗಾಗಲಿ ಯಾರಿಗೆ ನಮಗೆ ದುರುದ್ದೇಶ ಯಾವುದೂ ಇಲ್ಲ. ಅವರು ಯಾರೋ ಮಹಿಳೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಾನೂನು ಪ್ರಕಾರ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿದ್ದಾರೆ. ಒಂದು ಮಹಿಳೆ ಬಂದು ಕಂಪ್ಲೇಂಟ್ ಕೊಡುವಾಗ ರಿಜಿಸ್ಟರ್ ಮಾಡಬೇಕಲ್ವಾ, ಅದನ್ನು ಆ ಕೆಲಸ ಪೊಲೀಸ್ನವರು ಮಾಡಿದ್ದಾರೆ.
BSY ವಿರುದ್ಧದ ಕೇಸ್ ಬಗ್ಗೆ ಹೆಚ್ಚು ಮಾತನಾಡಲ್ಲ, ದೂರು ದಾಖಲಾದ ಕೂಡಲೇ ದೋಷಿ ಎನ್ನಲಾಗಲ್ಲ. ಹುಬ್ಬಳ್ಳಿಯಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾವು ಯಾರನ್ನು ತೇಜೋವಧೆ ಮಾಡಬಾರ್ದು, ಸರಿಯಾದ ತನಿಖೆ ಆಗಬೇಕು, ತನಿಖೆ ಆಗ್ತಾ ಇದೆ. ಹುಬ್ಬಳ್ಳಿಯಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಡೆ ಗೃಹ ಸಚಿವರ ಹೇಳಿಕೆಯನ್ನ ಕೊಟ್ಟರು, ತದನಂತರ ಆರೋಗ್ಯ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಥರದ ವಿಚಾರದ ಬಗ್ಗೆ ನಾನು ಹೆಚ್ಚಿನ ಹೇಳೋಕ್ಕೆ ಹೋಗಲ್ಲ. ಮಾನ್ಯ ಯಾಕೆಂತ ಹೇಳಿದ್ರೆ ಈ ಥರದ ವಿಚಾರದ ಬಗ್ಗೆ ನಾನು ಹೆಚ್ಚಿನ ಹೇಳೋಕ್ಕೆ ಹೋಗಲ್ಲ. ಮಾನ್ಯ yediyurappaನವರು ಸೀನಿಯರ್ ಲೀಡರು, ಮಾಜಿ ಮುಖ್ಯಮಂತ್ರಿಗಳು. ಅವ್ರ ವಿರುದ್ಧ ಯಾರೋ ಒಬ್ಬರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದೇನು ಅಂತ ತನಿಖೆ ಆಗಬೇಕು ಹೊರತು ಕಾನೂನಾತ್ಮಕವಾದ ತನಿಖೆ ಆಗಬೇಕು. ಅದೇನು ಸತ್ಯಾಸತ್ಯತೆ ಅದು ಗೊತ್ತಾಗಬೇಕೇ ಹೊರತು ನಾನು ಈಗ FIR ಆಗಿದ ತಕ್ಷಣವೇ yediyurappaನವರು ನಾವು ದೋಷಿ ಅಂತ ನಾವು ಹೇಳೋಕ್ಕಾಗಲ್ಲ, ನಿರ್ದೋಷಿ ಅಂತಲೂ ಹೇಳೋಕ್ಕಾಗಲ್ಲ. ಅದು ತನಿಖೆ ಆಗಬೇಕು, ವಿಚಾರಣೆ ಆಗಬೇಕು. ಏನು ಮಾಹಿತಿ ಇದು ನಮಗೆ ಗೊತ್ತಿಲ್ಲ, ಅವ್ರು ಯಾರು ಅಂತಲೂ ಕೂಡ ಗೊತ್ತಿಲ್ಲ, ಅವ್ರ ಹಿನ್ನೆಲೆ ಏನು ಅಂತಲೂ ಕೂಡ ಗೊತ್ತಿಲ್ಲ. ಇಂಥದ್ದೆಲ್ಲ ಭಾಳ ಸೂಕ್ಷ್ಮವಾದಂಥ ವಿಚಾರಗಳು. ಯಾರನ್ನು ಕೂಡ ತೇಜೋವಧೆ ಮಾಡೋಕ್ಕೂ ಕೂಡ ನಾವು ಹೋಗಬಾರ್ದು. ಅದು ಕಾನೂನು ಪ್ರಕಾರ ಅದು ತನಿಖೆ ಆಗಲಿ, ಅದರ ಪ್ರಕಾರ ಏನಾಗಬೇಕು ಅದಾಗಲಿ.
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಆಶಿಕ್, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಆಶಿಕ್, ಯಾವಾಗ FIR ಆಗಿದೆ ಅಂತ ಬರ್ತಿದ್ದ ಹಾಗೆ ದೊಡ್ಡ ಮಟ್ಟದಲ್ಲಿ ಸಂಚಲನ ಜೊತೆಗೆ ಬಿಜೆಪಿ ಕಾರ್ಯಕರ್ತರಿಗೆ, ನಾಯಕರಿಗೆ, ಎಸ್ಪೆಷಲಿ yediyurappaನವರಿಗೆ ದಿಗ್ಭ್ರಮೆ ಆಗಿರುವಂತದ್ದು. ನಂತರ ಬಂದು ಆನ್ಸರ್ ಕೂಡ ಕೊಟ್ರು. ಹೇಗಿತ್ತು ಆ ಸಂದರ್ಭ? ಯಾಕೆಂದ್ರೆ ಸಹಜವಾಗಿ ಈ ಒಂದು ವಿಚಾರ ಶಾಕ್ಗೊಳಗಾಗಿದ್ರು yediyurappa ಕೂಡ.
ಖಂಡಿತ ಪೃಥ್ವಿ, ನಿನ್ನೆ ದಾಖಲಾಗಿರುವಂತಹ ಈ ಒಂದು pocso ಪ್ರಕರಣ ಏನಿದೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಿರುವಾಗಿ ಖುದ್ದು ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ BS yediyurappaನವರು ತಮ್ಮ ನಿವಾಸದ ಬಳಿ ಇದಕ್ಕೊಂದು ಸ್ಪಷ್ಟನೆಯನ್ನ ಮಾಧ್ಯಮಗಳ ಮುಖಾಂತರವಾಗಿ ಕೊಡ್ತಾ ಹೋದ್ರು. ಅವ್ರು ಏನು ಈ ಒಂದು ಪ್ರಕರಣವನ್ನ ದೂರನ್ನ ಕೊಟ್ಟಿರುವಂತಹ ಮಹಿಳೆ ಏನಿದೆ, ಈ ಮಹಿಳೆ ಕಳೆದ ಒಂದು ತಿಂಗಳ ಹಿಂದೆ ನನ್ನ ಬಳಿ ಬಂದಿದ್ರು. ಬಂದು ತಮ್ಮ ವೈಯಕ್ತಿಕವಾಗಿರುವಂತಹ ಕೆಲವೊಂದಿಷ್ಟು ಸಮಸ್ಯೆಗಳನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋದ್ರು. ಜೊತೆಗೆ ನನಗೆ ಕೆಲವೊಂದು ಜನರಿಂದ ಅನ್ಯಾಯವಾಗಿದೆ ಅನ್ನುವಂತ ಒಂದು ಅಹವಾಲನ್ನು ಕೂಡ ನನ್ನ ಮುಂದೆ ಇಡ್ತಾ ಇದ್ರು. ಇದೇ ವೇಳೆ ಅವರು ಅಳೋದಕ್ಕೂ ಕೂಡ ಶುರು ಮಾಡಿದ್ರು. ಈ ವೇಳೆ ಒಂದು ಮಹಿಳೆ ಹತ್ಕೊಂಡು ಒಂದಿಷ್ಟು ಸಮಸ್ಯೆಗಳನ್ನು ಹೇಳುವಂತ ಸಂದರ್ಭದಲ್ಲಿ ನಾನು ಸಹಜವಾಗಿ ಒಂದಿಷ್ಟು ಸಹಾಯ ಮಾಡೋಣ ಅಂತ ಮುಂದೆ ಬಂದೆ. ಆ ಸಂದರ್ಭದಲ್ಲಿ ಸ್ವಲ್ಪ ದುಡ್ಡು ಕೊಟ್ಟು ಅವರಿಗೆ ಸಹಾಯ ಮಾಡಿದೆ. ಅದಾದ ಬಳಿಕ ಬೆಂಗಳೂರು ಪೊಲೀಸ್ ಕಮಿಷನರ್ಗೆ ಖುದ್ದು ನಾನೇ ಕರೆ ಮಾಡಿ ಏನು ಈ ಮಹಿಳೆಯ ಸಮಸ್ಯೆ ಇದೆ ಅದನ್ನ ಪರಿಶೀಲನೆ ಮಾಡಿ ಬಗೆಹರಿಸಕ್ಕಾದ್ರೆ ಬಗೆಹರಿಸಿ ಅನ್ನುವಂತ ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ದೆ ಅನ್ನುವಂತ ಒಂದು ಮಾತನ್ನ BSY ಈಗಾಗಲೇ ಆ ಮಾಧ್ಯಮಗಳಿಗೆ ತಿಳಿಸಿರುವಂತದ್ದು. ಆದ್ರೆ ಒಬ್ಬರಿಗೆ ಉಪಕಾರ ಮಾಡಕ್ ಹೋಗಿ ಈ ರೀತಿಯಾಗಿ ನನ್ನ ಮೇಲೇನೆ ಆರೋಪವನ್ನ ಮಾಡ್ತಾ ಇರುವಂತದ್ದು ನನಗೂ ಕೂಡ ಏನು ಅಂತ ಗೊತ್ತಾಗ್ತಾ ಇಲ್ಲ. ಆಮೇಲೆ ಈ ಒಂದು ಪ್ರಕರಣ ಏನಿದೆ ಇದನ್ನ ರಾಜಕೀಯವಾಗಿ ನಾನು ನೋಡೋದಕ್ಕೆ ಬಯಸಲ್ಲ. ಈಗಾಗಲೇ ಇದ್ರ ಬಗ್ಗೆ ಖುದ್ದು ಆ ಗೃಹ ಸಚಿವರಾಗಿರುವಂತಹ ಪರಮೇಶ್ವರ್ ಅವರು ಕೂಡ ಮಾಧ್ಯಮಗಳಿಗೆ ಮಾಹಿತಿಯನ್ನ ಏನು ಕೊಟ್ಟಿರುವಂತದ್ದು. ಈ ಒಂದು ಪ್ರಕರಣ ಇದು ಬಹಳ ಸೂಕ್ಷ್ಮವಾಗಿರುವಂತಹ ಪ್ರಕರಣ. ರಾಜ್ಯದ ಓರ್ವ ಮಾಜಿ ಮುಖ್ಯಮಂತ್ರಿಗಳ ಮೇಲೆ ಈ ರೀತಿಯಾಗಿರುವಂತಹ ಒಂದು ಆರೋಪ ಕೇಳಿ ಬಂದಿರುವಂತದ್ದು. ಏನು ಪ್ರಕರಣ ದಾಖಲಾಗಿದೆ, ಆ ಪ್ರಕರಣ ದಾಖಲಾಗಿರುವಂತಹ ಪ್ರಕಾರ FIR ಕೂಡ ಆಗಿದೆ. FIR ಆದ್ಮೇಲೆ ಯಾವ ರೀತಿಯಾಗಿರೋ ಪ್ರೊಸೀಜರ್ ಇದೆ ಅದನ್ನ ತನಿಖೆ ಮಾಡಬೇಕು. ಯಾವ ರೀತಿ ತನಿಖೆ ಮಾಡುವ ಅನ್ನೋದನ್ನ ಗೃಹ ಇಲಾಖೆಯ ಪೊಲೀಸ್ ವರಿಷ್ಠರಿಗೆ ಬಿಟ್ಟಿರುವಂತಹ ವಿಚಾರ. ಅವರು ಒಂದ್ ಕಡೆಯಿಂದ ತನಿಖೆ ಮಾಡಿದ್ದಾರೆ. ಇದರಲ್ಲಿ ಯಾವುದೇ ರೀತಿಯಾಗಿರುವಂತಹ ದುರುದ್ದೇಶ ನಿಲುವನ್ನ ನಮ್ಮ ಸರ್ಕಾರ ತಾಳೋದಿಲ್ಲ ಅನ್ನುವಂತ ಒಂದು ಸ್ಪಷ್ಟವಾಗಿರುವಂತಹ ನಿಲುವನ್ನು ಕೂಡ ಸರ್ಕಾರ ಪ್ರಕಟಿಸಿರುವಂತದ್ದು. ಒಟ್ಟಾರೆ ಈ ಒಂದು ಪ್ರಕರಣ ಏನಿದೆ ಇದು ಲೋಕಸಭಾ ಚುನಾವಣೆಯ ಹೊಸ್ತಿಲಲ್ಲೇ ಈ ರೀತಿಯಾಗಿರುವಂತಹ ಆರೋಪ ಕೇಳಿ ಬಂದಿರುವಂತದ್ದು ಒಂದಿಷ್ಟು ಚರ್ಚೆಗೆ ರಾಜ್ಯ ರಾಜಕೀಯದಲ್ಲಿ ಒಂದು ಏನೋ ಆಗ್ತಾ ಇರುವಂತದ್ದು. ಪೃಥ್ವಿ.
ಓಕೆ, ಧನ್ಯವಾದ ಆಶಿಕ್ ನಿಮ್ಮೆಲ್ಲ ಮಾಹಿತಿಗಾಗಿ. ಬಿಜೆಪಿ ಸುಡ್ತಾ ಇದೆ ಅಸಮಾಧಾನದ ಬೇಗುದಿ. ಬಿಎಸ್ವೈ ವಿರುದ್ಧ ಅತೃಪ್ತರ ತಂತ್ರಗಾರಿಕೆ ಶುರುನಾ? BSY full alert, plan B ready, ಕಮಲ ಕುತ ಕುತ ಬಿಎಸ್ವೈ ಅಲರ್ಟ್. ಬಿಜೆಪಿಯನ್ನ ಸುಡ್ತಾ ಇರುವಂತದ್ದು ಅಸಮಾಧಾನದ ಬೇಗುದಿ. ಟಿಕೆಟ್ ಸಿಗದ ಘಟಾನುಘಟಿಗಳಿಂದ ರಹಸ್ಯವಾಗಿ ಚರ್ಚೆಗಳನ್ನ ಮಾಡಲಾಗ್ತದೆ. ಇದು ಒಳಪೆಟ್ಟಿನ ಭೀತಿ ಇದೆ ಬಿಜೆಪಿಗೆ. ಅತೃಪ್ತರಿಂದ ಒಳೇಟಿನ ಭೀತಿ ಇರುವಂತದ್ದು. ಬಿಎಸ್ವೈ ಸಹಜವಾಗಿ ಟೆನ್ಷನ್ ಆಗಿದ್ದಾರೆ. ಅವರನ್ನ ಸಮಾಧಾನ ಪಡಿಸುವಂತ ನಿಟ್ಟಿನಲ್ಲಿ ಹರಸಾಹಸ ಪಡಲಾಗ್ತದೆ. ಟಿಕೆಟ್ ವಂಚಿತರಿಂದ ಒಗ್ಗಟ್ಟಿನ ತಂತ್ರಗಾರಿಕೆ. ನಿನ್ನೆ ಈಶ್ವರಪ್ಪ, DVS, CT Ravi ಮಾತುಕತೆಯನ್ನ ಮಾಡಿದ್ದಾರೆ. ಅತೃಪ್ತರ ಮೀಟಿಂಗ್ ಸಹಜವಾಗಿ yediyurappaನವರು ಏನ್ ಪ್ಲಾನು ಅನ್ನುವಂಥ ನಿಟ್ಟಿನಲ್ಲಿ ಟೆನ್ಷನ್. ಅತೃಪ್ತರನ್ನ ಸಮಾಧಾನ ಮಾಡಲಿಕ್ಕೆ ಬಿಎಸ್ವೈ ಸರ್ಕಸ್ ಮಾಡ್ತಿದ್ದಾರೆ. ಅತೃಪ್ತರು ಬರ್ತಾ ಇಲ್ಲ ಅಂದ್ರೆ ವರಿಷ್ಠರಿಗೆ ವರದಿಯನ್ನ ಸಲ್ಲಿಕೆ ಮಾಡ್ಲಿಕ್ಕೂ ಕೂಡ ಮುಂದಾಗಿದ್ದಾರೆ. ಫೈನಲಿ ಏನೇನ್ ಮಾಡ್ಬೋದು ಅವರನ್ನ ಸಮಾಧಾನ ಮಾಡ್ಲಿಕ್ಕೆ ಅದೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಆಗ್ಲಿಲ್ಲ ಅಂದ್ರೆ ಬಿಜೆಪಿ ವರಿಷ್ಠರ ಮುಖಾಂತರ ಅವರನ್ನ ಮನವೊಲಿಸುವಂತ ನಿಟ್ಟಿನಲ್ಲಿ ಮುಂದಾಗ್ಲಿಕ್ಕೆ yediyurappaನವರು ಮುಂದಾಗ್ತಾ ಇದ್ದಾರೆ. ಪ್ಲಾನ್ ಬಿ ರೆಡಿ ಮಾಡ್ಕೊಂಡಿದ್ದಾರೆ ಬಿಎಸ್ವೈ. ಈಗ ಆಲ್ರೆಡಿ ಕೆಲವರನ್ನ ಮನವೊಲಿಸುವಂತ ನಿಟ್ಟಿನಲ್ಲಿ ಇನ್ನ ಕೆಲವರಿಗೆ ಟಾರ್ಗೆಟ್ ಅನ್ನ ಕೊಡಲಾಗಿದೆ. ನೋಡಿ, ಅವ್ರಿಗೆ ಈ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಅವಕಾಶವನ್ನು ಮಾಡಿಕೊಡ್ಲಾಗುತ್ತೆ. ಇದರಲ್ಲಿ ನಮ್ಮದೇನು ಪಾತ್ರ ಇಲ್ಲ, ಬಿಜೆಪಿ ವರಿಷ್ಠರು ಕೈಗೊಂಡಂತ ನಿರ್ಣಯ ಇದು ಅನ್ನುವಂಥ ನಿಟ್ಟಿನಲ್ಲಿ ಬೇರೆ ಬೇರೆಯವರ ಮುಖಾಂತರ ಒಂದು ಮೆಸೇಜ್ ಅನ್ನ ಪಾಸ್ ಮಾಡುವಂತ ಕೆಲಸವನ್ನ, ಸಂದೇಶವನ್ನ ರವಾನಿಸುವಂತ ಕೆಲಸವನ್ನ bs yediyurappa ಮಾಡ್ತಿದ್ದಾರೆ.
ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕೃಷ್ಣ, ಬಿಜೆಪಿಯಲ್ಲಿ ಟಿಕೆಟ್ ಘೋಷಣೆಯ ಬಳಿಕ ಸಾಕಷ್ಟು ಅಸಮಾಧಾನವನ್ನ ನೋಡಿದೀವಿ. ಅದರಲ್ಲೂ ಸ್ಪೆಷಲಿ ಈಶ್ವರಪ್ಪನವರ ಅಸಮಾಧಾನ ಮೇನ್ ಆಗಿ ಕಾಣಿಸ್ತಾ ಇರುವಂತದ್ದು. ಇದೆಲ್ಲವನ್ನೂ ಕೂಡ ಬಗೆಹರಿಸುವಂತಹ ಕೆಲಸಗಳು ಯಾವ ರೀತಿ ಆಗ್ತಾ ಇದೆ ಅಂತ.
ಪೃಥ್ವಿರಾಜ್, ಈಗಾಗಲೇ ಲೋಕಸಭಾ ಚುನಾವಣೆ ಟಿಕೆಟ್ ಅನೌನ್ಸ್ ಆಗಿದೆ. ಟಿಕೆಟ್ ಅನೌನ್ಸ್ ಆಗಿರುವಂತಹ ಸಂದರ್ಭದಲ್ಲಿ ಎಲ್ಲ ಒಂದು ಕಡೆ ದೊಡ್ಡ ಮಟ್ಟದಲ್ಲಿ ಕೈ ತಪ್ಪಿರುವಂತಹದ್ದು ಈಶ್ವರಪ್ಪನವರ ಪುತ್ರನಿಗೆ. ಆ ಕಾರಣಕ್ಕೋಸ್ಕರವಾಗಿ ಈಗ ಈಶ್ವರಪ್ಪನವರು ಶಿವಮೊಗ್ಗದಿಂದ ಸ್ಪರ್ಧೆ ಮಾಡುವಂತ ನಿಟ್ಟಿನಲ್ಲಿ, ಬಂಡಾಯವಾಗಿ ಸ್ಪರ್ಧೆ ಮಾಡುವಂತ ನಿಟ್ಟಿನಲ್ಲಿ ಇವತ್ತು ಮಹತ್ವದ ಸಭೆಯನ್ನು ಕೂಡ ಕರೆದಿದ್ದಾರೆ. ಸಂಜೆ ಸಭೆಯಲ್ಲಿ ಮಹತ್ವದ ನಿರ್ಧಾರವನ್ನು ಪ್ರಕಟ ಮಾಡುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗಿರುವಂತದ್ದು. ಆದ್ರೆ ಈಗ ಮಾಜಿ ಮುಖ್ಯಮಂತ್ರಿ BS yediyurappa ನವರ ಸಂಪೂರ್ಣ ಜವಾಬ್ದಾರಿ ಇರುವಂತದ್ದು ಕರ್ನಾಟಕದ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ಭಿನ್ನಮತ ಇದ್ರೂ ಕೂಡ ಅದನ್ನು ಶಮನ ಮಾಡುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗಬೇಕು ಅನ್ನುವಂಥದ್ದು. ಈಗಾಗಲೇ ರಾಷ್ಟ್ರೀಯ ನಾಯಕರು yediyurappa ನವರ ಸೂಚನೆ ಮೇರೆಗೆ, yediyurappa ನವರ ಸಲಹೆ ಮೇರೆಗೆ 20 ಲೋಕಸಭಾ ಕ್ಷೇತ್ರಗಳು ಕೂಡ ಟಿಕೆಟ್ ಹಂಚಿಕೆ ಮಾಡುವಂತ ತೀರ್ಮಾನವನ್ನು ಕೂಡ ಮಾಡಿದ್ದಾರೆ. ಹೀಗಾಗಿ ಏನೇ ಆದ್ರೂ ಕೂಡ yediyurappa ನವರು ನೋಡ್ಕೊಳ್ಬೇಕು ಅನ್ನೋ ಸೂಚನೆಯನ್ನು ಕೊಟ್ಟಿದ್ದಾರೆ. yediyurappa ನವರು ಕೂಡ ಹೈಕಮಾಂಡ್ ನಾಯಕರ ಮುಖಾಂತರವಾಗಿ ಈಶ್ವರಪ್ಪನವ್ರನ್ನ ಮನವೊಲಿಕೆ ಮಾಡುವ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಎಲ್ಲ ಒಂದ್ ಕಡೆ ಈಶ್ವರಪ್ಪನವರು ಸರಿಯಾದಂತಹ ಒಂದು ಸ್ಪಷ್ಟ ಭರವಸೆ ಬಾರದೇ ಇರುವಂತಹ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ಬಂಡಾಯವಾಗಿ ಈಗಾಗಲೇ yediyurappa ನವರನ್ನ ಮಾತಾಡ್ತಾ ಇರುವಂತಹ ಸಂದರ್ಭದಲ್ಲಿ ಹೇಳಿದ್ರು, ಪುತ್ರ ಕಾಂತೇಶ್ ಅವರಿಗೆ MLC ಮಾಡುವಂತ ನಿಟ್ಟಿನಲ್ಲಿ ಕೂಡ ಹೈಕಮಾಂಡ್ ನಾಯಕರು ಆಲೋಚನೆಯನ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು. ಆದ್ರೆ ಆ ಒಂದು ಮಾತು ಸ್ಪಷ್ಟವಾಗಿ ಈಶ್ವರಪ್ಪನವರ ಕಿವಿಗೂ ಕೂಡ ಮುಟ್ಟಿಲ್ಲ. ಹೀಗಾಗಿ ಈಶ್ವರಪ್ಪನ ಕೂಡ ದೊಡ್ಡ ಮಟ್ಟದಲ್ಲಿ ಅಂದ್ರೆ ಹೈಕಮಾಂಡ್ ನಾಯಕರ ಮುಖಾಂತರವಾಗಿಯೇ ತಮ್ಮ ಮಗನಿಗೆ ಒಂದು ರೀತಿ ಪಕ್ಷದಲ್ಲಿ ಅವಕಾಶ ಆಗಿರುವಂತಹ ಸಂದರ್ಭದಲ್ಲಿ ಒಂದು ಭರವಸೆನ ಕೊಡಬೇಕು ಅನ್ನೋ ಒಂದು ಡಿಮ್ಯಾಂಡ್ ಅನ್ನು ಕೂಡ ಮಾಡಿದ್ದಾರೆ. ಹೀಗಾಗಿ ಇವತ್ತಿನ ಸಭೆ ಮೇಲೆ ಮುಖ್ಯವಾಗಿ ಅಂತಿಮವಾಗಿ yediyurappa ನವರು ಖುದ್ದು ಈಶ್ವರಪ್ಪನವ್ರನ್ನ ಭೇಟಿಯನ್ನು ಮಾಡೋದ್ರ ಮುಖಾಂತರವಾಗಿ ಅವ್ರನ್ನ ಕನ್ವಿನ್ಸ್ ಮಾಡುವಂತ ಸಾಧ್ಯತೆ ಕೂಡ ಇರುವಂತದ್ದು. ಅದ್ರ ಜೊತೆಗೆ ಉಳಿದಿರ್ತಕ್ಕಂಥ ಸಿಟಿ ರವಿ ಆಗಿರ್ಬೋದು, ಸದಾನಂದ ಗೌಡರ ಆಗಿರ್ಬೋದು, ಮತ್ತೆ ಪ್ರತಾಪ್ ಸಿಂಹ ಆಗಿರ್ಬೋದು, ಹೀಗೆ ಒಂದಷ್ಟು ಜನ ನಾಯಕರುಗಳು ಕೂಡ ಅಸಮಾಧಾನಗೊಂಡಿದ್ದಾರೆ. ಅವರಿಂದ ಎಲ್ಲೋ ಒಂದ್ ಕಡೆ ಸ್ಥಳೀಯ ಅಭ್ಯರ್ಥಿಗಳಿಗೆ ಒಳಟಿನ ಬಿಸಿ ಎದುರಾಗಬಹುದು ಅನ್ನೋದಕ್ಕೆ ಕೂಡ ರಾಜ್ಯ ಬಿಜೆಪಿ ವಲಯದಲ್ಲಿ ಕೂಡ ಕೇಳಿ ಬರ್ತಾ ಇರುವಂತದ್ದು. ಹೀಗಾಗಿ ಅವರನ್ನ ಸಮಾಧಾನ ಪಡಿಸುವಂತ ನಿಟ್ಟಿನಲ್ಲಿ yediyurappa ನವರು ಖುದ್ದು ತಂತ್ರಗಾರಿಕೆ ಕೂಡ ಮುಂದಾದ್ರು ಕೂಡ ಎಲ್ಲೋ ಒಂದ್ ಕಡೆ ಈಗಾಗಲೇ ಒಂದು ಸಂಘಟನೆಯ ಇಡೀ ಸಂಘಟನೆಯನ್ನ yediyurappa ಮತ್ತೆ ವಿಜೇಂದ್ರ ಅವರು ಮಾತ್ರ ಇಟ್ಕೊಂಡಿದ್ದಾರೆ, ಎಲ್ಲೋ ನಮ್ಮನ್ನ ಕಡೆಗಣಿಸಿದ್ದಾರೆ ಅನ್ನೋ ಒಂದು ಆಪಾದನೆಯನ್ನು ಕೂಡ ಈಗಾಗಲೇ ಮಾಡ್ತಾ ಇರುವಂತದ್ದು. ಹೀಗಾಗಿ ಸದ್ಯಕ್ಕೆ ಈಗ ಅಭ್ಯರ್ಥಿಗಳೇನು ಘೋಷಣೆ ಏನಾಗಿದ್ದಾರೆ ಅವರ ವಿರುದ್ಧವಾಗಿ ಒಂದಷ್ಟು ಅಸಮಾಧಾನ, ಭಿನ್ನಮತ ಇನ್ನೂ ಕೂಡ ಮುಂದುವರೆದಿರುವಂತದ್ದು. ದಾವಣಗೆರೆ ಆಗಿರ್ಬೋದು ಮತ್ತೆ ಕೊಪ್ಪಳ ಆಗಿರ್ಬೋದು, ಹೀಗೆ ರಾಜ್ಯದ 20 ಲೋಕಸಭಾ ಕ್ಷೇತ್ರಗಳು ಕೂಡ ಬಹುತೇಕವಾಗಿ ಬಿಜೆಪಿಗೆ ದೊಡ್ಡ ಮಟ್ಟದಲ್ಲಿ ಭಿನ್ನಮತ ಇನ್ನೂ ಕೂಡ ನಡೀತಾನೆ ಇದೆ. ಹೀಗಾಗಿ ಈ ಒಂದು ಭಿನ್ನಮತದ ಬಗ್ಗೆ ಸದ್ಯಕ್ಕೆ ಸ್ಥಳೀಯ ನಾಯಕರ ಜೊತೆಗೆ ಭಿನ್ನಮತೀಯರ ಜೊತೆಗೆ yediyurappa ನವರು.
ಓಕೆ, ನೋಡೋಣ ಯಾವ ರೀತಿಯ ಬಗೆಹರಿಸುವಂತ ಕೆಲಸ ಆಗುತ್ತೆ ಅಂತ. ಧನ್ಯವಾದ ಕೃಷ್ಣ ನಿಮ್ಮೆಲ್ಲ ಮಾಹಿತಿಗಾಗಿ. ಚಾಮರಾಜನಗರ ಬಿಜೆಪಿ ಟಿಕೆಟ್ ಮಿಸ್ ಆಗಿದ್ದಕ್ಕೆ ಬೇಸರವನ್ನ ವ್ಯಕ್ತಪಡಿಸಿರುವಂತದ್ದು. ಈ ಸಂದರ್ಭದಲ್ಲಿ ಸಿಎಂ ಭೇಟಿಯಾಗಿದ್ದಾರೆ ಸಂಸದ ಶ್ರೀನಿವಾಸ್ ಪ್ರಸಾದ್ ಅವರ ಅಳಿಯ. ಸಿಎಂ ಜೊತೆ ಚರ್ಚೆಯನ್ನ ಮಾಡಿರುವಂತದ್ದು ಡಾಕ್ಟರ್ ಮೋಹನ್. ಶ್ರೀನಿವಾಸ್ ಪ್ರಸಾದ್ ಅವರ ಎರಡನೇ ಅಳಿಯ ಎಸ್ ಬಾಲರಾಜ್ ಅವರಿಗೆ ಬಿಜೆಪಿ ಟಿಕೆಟ್ ಅನ್ನು ನೀಡಿದೆ. ಚಾಮರಾಜನಗರ ಮೀಸಲು ಕ್ಷೇತ್ರದಿಂದ ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿದ್ರು ಡಾಕ್ಟರ್ ಮೋಹನ್ ಅವರು. ಈ ಸಂದರ್ಭದಲ್ಲಿ ಬೇಸರಗೊಂಡಿದ್ದಾರೆ. ಕುತೂಹಲ ಮೂಡಿಸಿದೆ ಸಿಎಂ ಜೊತೆಗಿನ ಭೇಟಿ. ಡಾಕ್ಟರ್ ಮೋಹನ್ಗೆ ಬಿಜೆಪಿಯ ಮಾಜಿ ಸಚಿವ ಕೋಟೆ ಶಿವಣ್ಣ ಕೂಡ ಸಾಥ್ ಕೊಟ್ಟಿದ್ದಾರೆ.
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹಾಗೆ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನ್ ಪಟೇಲ್ ನಮ್ಮ ಜೊತೆ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಚಿದಾನ್ ಪಟೇಲ್, ಏನಿದು ಡೆವಲಪ್ಮೆಂಟ್ಸ್ ಅಂತ?
ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳ ರಾಜಕೀಯ ಎದುರಾಳಿ ಚಾಮರಾಜನಗರದ ಭಾರತೀಯ ಜನತಾ ಪಕ್ಷದ ಸಂಸದರು ಆಗಿರುವಂತಹ ಶ್ರೀನಿವಾಸ್ ಪ್ರಸಾದ್ ರವರ ಅಳಿಯ ಡಾಕ್ಟರ್ ಮೋಹನ್ ರವರು ಇವತ್ತು ಬೆಳಿಗ್ಗೆ ಬಿಜೆಪಿಯ ಇನ್ನೋರ್ವ ಮುಖಂಡ ಕೋಟೆ ಶಿವಣ್ಣರ ಜೊತೆ ಇವತ್ತು ಮೈಸೂರಿನಲ್ಲಿ ಭೇಟಿಯಾಗಿರುವಂತದ್ದು. ಡಾಕ್ಟರ್ ಮೋಹನ್ ರವರಿಗೆ ಭಾರತೀಯ ಜನತಾ ಪಕ್ಷದ ಟಿಕೆಟ್ ಅನ್ನ ಕೊಡ್ಲಾಗುತ್ತೆ ಅಂತ ಹೇಳಲಾಗ್ತಿತ್ತು. ಇದಕ್ಕೆ ಸಂಬಂಧಪಟ್ಟಾಗೆ ಶ್ರೀನಿವಾಸ್ ಪ್ರಸಾದ್ ಜೊತೆ ಕೂಡ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ನಾಯಕರು ಚರ್ಚೆಯನ್ನು ಮಾಡಿದ್ರು. ಎಲ್ಲ ಕಾರಣಕ್ಕಾಗಿ ಡಾಕ್ಟರ್ ಮೋಹನ್ ರವರು ತಮ್ಮ ಸರ್ಕಾರಿ ವೃತ್ತಿಗೆ VRS ಅನ್ನು ಕೊಟ್ಕೊಂಡು ಚಾಮರಾಜನಗರದಲ್ಲಿ ಕಳೆದ ಒಂದು ತಿಂಗಳಿನಲ್ಲಿ ಕೂಡ ಪಕ್ಷ ಸಂಘಟನೆಯಲ್ಲಿ ತೊಡಗಿದ್ರು. ಇದರ ಬೆನ್ನಲ್ಲೇ ಎಸ್ ಬಾಲರಾಜ್ ಅವರಿಗೆ ಟಿಕೆಟ್ ಘೋಷಣೆ ಆದ ಹಿನ್ನೆಲೆಯಲ್ಲಿ ಇದೀಗ ಡಾಕ್ಟರ್ ಮೋಹನ್ ರವರಿಗೆ ಟಿಕೆಟ್ ಮಿಸ್ ಆಗಿರುವ ಹಿನ್ನೆಲೆ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರನ್ನ ಭೇಟಿಯಾಗಿರುವಂತದ್ದು ಮತ್ತು ಶಾಸಕ ಅನಿಲ್ ಚಿಕ್ಕಮಾದು ಬಳಿ ಭೇಟಿಯಾಗಿ ಟಿಕೆಟ್ ನ ಬೇಡಿಕೆಯನ್ನ ಇಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಡಾಕ್ಟರ್ ಮೋಹನ್ ರವರು ನನಗೆ ಟಿಕೆಟ್ ಕೊಡಿ, ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತೀನಿ, ಗೆದ್ದು ಬರ್ತೀನಿ ಅನ್ನೋ ಒಂದು ಮನವಿಯನ್ನು ಕೂಡ ಮಾಡಿದ್ದಾರೆ ಅಂತ ಹೇಳಲಾಗ್ತದೆ. ಈಗಾಗಲೇ ಒಂದ್ ಕಡೆ ಚಾಮರಾಜನಗರದಲ್ಲಿ ಡಾಕ್ಟರ್ SC Mahadevappa ಅಥವಾ ಅವರ ಪುತ್ರ ಸುನಿಲ್ ಬೋಸ್ ಅವರ ಹೆಸರು ಅಂತಿಮವಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಇದರ ಬೆನ್ನಲ್ಲೇ ಡಾಕ್ಟರ್ ಮೋಹನ್ ರವರು ಭೇಟಿಯಾಗಿರುವಂತದ್ದು ಬಹಳಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿರುವಂತದ್ದು. ಯಾಕಂತ ಹೇಳಿದ್ರೆ ಶ್ರೀನಿವಾಸ್ ಪ್ರಸಾದ್ ರವರ ಇಬ್ಬರು ಅಳಿಯರು ಡಾಕ್ಟರ್ ಹರ್ಷವರ್ಧನ್ ಮತ್ತು ಡಾಕ್ಟರ್ ಮೋಹನ್ ನಡುವೆ ಪೈಪೋಟಿ ಇತ್ತು. ಹಾಗಾಗಿ ಈ ಅಳಿಯಂದಿರ ಕಿತ್ತಾಟ ಕಾರಣಕ್ಕಾಗಿ ಎಸ್ ಬಾಲರಾಜ್ ಅವರಿಗೆ ವರಿಷ್ಠರು ಮಣೆ ಹಾಕಿದ್ರು ಅಂತ ಹೇಳಲಾಗ್ತದೆ. ಹಾಗಾಗಿ ಇದೀಗ ಡಾಕ್ಟರ್ ಮೋಹನ್ ರವರು ಮುಖ್ಯಮಂತ್ರಿಗಳ ಭೇಟಿಯಾಗಿ ಟಿಕೆಟ್ ಬೇಡಿಕೆಯನ್ನ ಇಟ್ಟಿರುವಂತದ್ದು. ಒಂದು ವೇಳೆ ಡಾಕ್ಟರ್ ಮೋಹನ್ ಅವರಿಗೆ ಟಿಕೆಟ್ ಕೊಟ್ರೆ ಪರೋಕ್ಷವಾಗಿ ವಿ ಶ್ರೀನಿವಾಸ್ ಪ್ರಸಾದ್ ರವರು ಕೂಡ ಬೆಂಬಲ ಕೊಡ್ತಾರೆ ಎಂಬ ಲೆಕ್ಕಾಚಾರ ಕೂಡ ಇರ್ತಕ್ಕಂಥದ್ದು. ಆದ್ರೆ ಸದ್ಯ ಇದೀಗ ಟಿಕೆಟ್ ಕೈತಪ್ಪಿರುವ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಯನ್ನ ಭೇಟಿಯಾಗಿರುವಂತಹ ಡಾಕ್ಟರ್ ಮೋಹನ್ ರವರು ತಮಗೆ ಚಾಮರಾಜನಗರ ಟಿಕೆಟ್ ಅನ್ನು ಕೊಡುವಂತೆ ಮನವಿಯನ್ನು ಮಾಡಿರುವಂತದ್ದು. ಪೃಥ್ವಿ.
ಓಕೆ, ಧನ್ಯವಾದ ಚಿದಾನ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗಾಗಿ. ರಂಗೇರಿದ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಚುನಾವಣೆ, ಸಹೋದರರನ್ನ ಗೆಲ್ಲಿಸ್ಲಿಕ್ಕೆ DCM DK Shivakumar ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಗ್ರಾಮಾಂತರ ಕ್ಷೇತ್ರದ ಶಾಸಕರ ಜೊತೆ ಬ್ರೇಕ್ಫಾಸ್ಟ್ ಮೀಟಿಂಗ್ DK Shivakumar ಅವರದ್ದು. ಸದಾಶಿವನಗರದ DK Suresh ಮನೆಯಲ್ಲಿ ಸಭೆಯನ್ನ ಮಾಡಲಾಗ್ತಾ ಇದೆ. ಮಾಗಡಿ ಬಾಲಕೃಷ್ಣ, ಆನೇಕಲ್ ಶಿವಣ್ಣ, ಕುಣಿಗಲ್ ರಂಗನಾಥ್ ಭಾಗಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಡಾಕ್ಟರ್ ಮಂಜುನಾಥ್ ಸೋಲಿಸುವ ಬಗ್ಗೆ ಮಹತ್ವದ ಚರ್ಚೆಯನ್ನ ಮಾಡಲಾಗ್ತಾ ಇದೆ. ಹಾಗೆ MLCಗಳಾಗಿರುವಂತಹ ಪುಟ್ಟಣ್ಣ, ಎಸ್ ರವಿ, ಮುಖಂಡರಾದಂಥ ರಘುನಂದನ್, ರಾಮಣ್ಣ, ಮನೋಹರ್, ಹನುಮಂತರಾಯಪ್ಪ, ಕುಸುಮ, ಎಚ್ ಗಂಗಾಧರ್ ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಇದ್ರು. ಈ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಯಾವ ರೀತಿಯಾಗಿ ಪ್ಲಾನ್ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಚರ್ಚೆ ಆಗಿದೆ.